ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Jyothi Kannada vlogs. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವಾ? ಸೊ ಲಾಸ್ಟ್ ಟೈಮ್ ಕಾಲ್ಗೆಜ್ಜೆ ಎಲ್ಲ ತಗೊಳಕ್ ಬಂದಿದ್ನಲ್ಲ, ಅಲ್ಲಿಗೆ ಬಂದಿದ್ದೀನಿ. ಅದೇ ರಾಜನಕುಂಟೆಯಲ್ಲಿ ಜೈ ಅಂಬಾ ಜ್ಯುವೆಲರ್ಸ್ ಅನ್ನೋ ಕಡೆ ಬಂದಿದ್ದೀನಿ. ಏನ್ ತೋರ್ಸಕ್ ಬಂದಿದ್ದೀನಿ ಅಂದ್ರೆ, ನಿಮ್ಗೆ ನವರಾತ್ರಿದು ತುಂಬಾ ಸ್ಪೆಷಲ್ ನೆಕ್ಲೆಸ್ಗಳೆಲ್ಲ ಬಂದಿದೆ. 2 ಗ್ರಾಮಿಂದ 10, 12, 18, 20ವರೆಗೂ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಸೊ ಅದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಸೊ ಎಷ್ಟು ಗ್ರಾಮ್ ಇದೆ, ಯಾವ ಡಿಸೈನ್ಸು ಅದೆಲ್ಲ ನೀವು ನೋಡ್ಬೇಕು ಅಂದ್ರೆ ಮೊದಲಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ಬೇಕು. ಸೊ ಅದಕ್ಕೂ ಮುಂಚೆ ಹೊಸಬ್ರು ಯಾರಾದ್ರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಸೊ ಬನ್ನಿ ಇವಾಗ ಯಾವ್ದಾವ್ದು necklace ಇದೆ, ಎಷ್ಟೆಷ್ಟು ಗ್ರಾಮ್ ಇದೆ ಅದೆಲ್ಲ ನೋಡೋಣ. ವಾವ್, ಇದು ನೋಡ್ತಾ ಇದ್ದೀರಲ್ಲ, ನಮಗೆ 2.5 ಗ್ರಾಮ್ ಬರುತ್ತೆ ಅಷ್ಟೇ. ಇವಾಗಿನ ಗೋಲ್ಡ್ ರೇಟಲ್ಲಿ ಜಾಸ್ತಿ ಗ್ರಾಮ್ ಕೊಟ್ಟು ತಗೊಳಕ್ಕಾಗಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಜಸ್ಟ್ 2.5 ಗ್ರಾಮು. ಇದರಲ್ಲಿ ನಮಗೆ ಕಲರ್ ಬೇರೆ ಬೇರೆ ಬೇಕಂದ್ರೂ ಬೇರೆ ಬೇರೆ ಹಾಕ್ಕೊಡ್ತಾರೆ. ನೋಡಿ ಎಷ್ಟು ಸಖತ್ತಾಗಿದೆ, ಚೆನ್ನಾಗಿದೆ ಅಲ್ಲ. ಅವತ್ತಿನ ರೇಟ್ ಏನಿರುತ್ತೋ ಅಷ್ಟು ಆಗುತ್ತೆ ನಮಗೆ 2.5 ಗ್ರಾಮು ಅಂತಂದರೆ. ತುಂಬ ಚೆನ್ನಾಗಿದೆ ಅಲ್ಲ. ನಮಗೆ ಬೇಡ ಈ ಡಿಸೈನ್ ಅಂದರೆ ಇದೇ ಡಿಸೈನ್ಸಲ್ಲಿ ಸ್ವಲ್ಪ ಚೇಂಜ್ ಮಾಡಿ, ಆಮೇಲೆ ಇದು ಕಲರ್ಸ್ ಎಲ್ಲ ಚೇಂಜ್ ಮಾಡಿ ನಮಗೆ ಬೇರೆ ಬೇರೆ ಹಾಕ್ಕೊಡ್ತಾರೆ. ಎಷ್ಟು ಲೈಟ್ ವೇಟು, ಮಕ್ಕಳಿಗೆಲ್ಲ ಎಷ್ಟು ಹಾಕ್ಬೋದು ಆರಾಮಾಗಿ. ಚಿಕ್ಕ ಮಕ್ಳಿಗೆ ಫಂಕ್ಷನ್ಗಳಿಗೆ, ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು ನಾವು. ನೋಡಿ ಸೂಪರ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಇದು ನಮಗೆ ತುಂಬ ಸಿಂಪಲ್ ಆಗಿದೆ, ಜೊತೆ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಈ ಥರದ್ದೆಲ್ಲ ಒಂದೊಂದು ಹಾಕೊಂಡ್ರೆ ನಮಗೆ ಸಾಕಾಗುತ್ತೆ. ಇದು ಆಲ್ಮೋಸ್ಟ್ 11 ಗ್ರಾಮ್ ಬರುತ್ತೆ ನಿಮಗೆ. ನೋಡಿ ಎಷ್ಟು ಲೈಟ್ ವೇಟ್ ಆಗಿದೆ, ಜೊತೆಗೆ ಮಕ್ಕಳಿಗೂ ಅಷ್ಟೇ ನಮಗೂ ಅಷ್ಟೇ ಸಿಂಪಲ್ ಫಂಕ್ಷನ್ಗಳಿಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನೋಡಿ. ಜೊತೆಗೆ ಸ್ಟ್ರೆಂತೂ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಇದಿಲ್ಲ. ಇದು ಶಾಪ್ ಅಡ್ರೆಸ್ಸು, ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ನಾನು ಪ್ರತಿಯೊಂದು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ಫ್ರೆಂಡ್ಸ್. ಇದು ರಾಜನಕುಂಟೆಯಲ್ಲಿ ಬರೋದು, ಜಯಂಬ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನಾನು ಪ್ರತಿಯೊಂದು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಏನಾದರೂ ಬೇಕು, ಅವಶ್ಯಕತೆ ಇದೆ ಅಂತಂದರೆ ಅವರಿಗೆ ಕಾಲ್ ಮಾಡಿ ಕೇಳಿದ್ರೆ ಅವ್ರು ಇನ್ಫಾರ್ಮ್ ಹೇಳ್ತಾರೆ ಅವರು. ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಡಾಲರು ಸಹ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನಮಗೆ 12 ಗ್ರಾಮ್ ಬರುತ್ತೆ. ಎಷ್ಟು ಜಾಸ್ತಿ ಗ್ರಾಮ್ ಥರ ಕಾಣಿಸ್ತಾ ಇದೆ ನಮಗೆಲ್ಲ. ಲೈಟ್ ವೇಟ್ ಇದ್ರೂ ಸಹ ಸ್ಟ್ರೆಂತ್ ಇದೆ ನೋಡಿ. 12 ಗ್ರಾಮ್ ಆದ್ರೂ ತುಂಬ ಸ್ಟ್ರೆಂತ್ ಇದೆ, ಜೊತೆಗೆ ಸಿಂಪಲ್ ಆಗೂ ಇದೆ, ಗ್ರ್ಯಾಂಡಾಗೂ ಇದೆ. ಮಕ್ಕಳಿಂದ ಹಿಡ್ಕೊಂಡು ಎಲ್ಲರಿಗೂ ಸೂಟ್ ಆಗುತ್ತೆ. ನಿಮ್ಗೆ ಏನಾದರೂ ಬೇಕು, ಅವಶ್ಯಕತೆ ಇದೆ, ನಿಮ್ಗೆ ತೊಗೋಬೇಕು ಅನ್ಸಿದ್ರೆ ನಿಮ್ಮ ಕೆಳಗಡೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಶಾಪ್ ಅಡ್ರೆಸ್ಸು ಎಲ್ಲ ಮೆನ್ಷನ್ ಮಾಡಿರ್ತೀನಿ ನೋಡಿ.
ಮಧ್ಯೆ ಮಧ್ಯೆ ಒಂದು ರೆಡ್ ಸ್ಟೋನ್ ಬಂದಿದೆ, ಲಕ್ಷ್ಮಿ ವಿಗ್ರಹ. ಆ ಮಧ್ಯೆ ಸ್ಟೋನು ಜೊತೆಗೆ ಆ ಮಣಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಇದೆಲ್ಲ ಲೇಟೆಸ್ಟ್ ಡಿಸೈನ್ ಬಂದಿರೋದು ಇವಾಗ. ವಾವ್, ಇದು ನೋಡಿ ಫುಲ್ ಲಕ್ಷ್ಮಿನೇ ಇದೆ, ಫುಲ್ ಡಾಲರ್ ಫುಲ್ ಲಕ್ಷ್ಮಿನೇ ಇದೆ. ಜೊತೆಗೆ ಮಧ್ಯೆ ಪೀಕಾಕ್ ಡಿಸೈನ್ ಬಂದಿದೆ. ಇದು ಎಷ್ಟು ಗ್ರಾಮ್ ಇದೆ? ಇದು ಅಷ್ಟೇ ನಿಮಗೆ 13 ಗ್ರಾಮ್ ಇದೆ. ವಾವ್, ಸಖತ್ತಾಗಿದೆ ಅಲ್ಲ? ಇದು ಒಂದು ಹಾಕೊಂಡ್ರೆ ಸಾಕು ನಮಗೆ ಫಂಕ್ಷನ್ಸ್ಗೆ ಎದ್ದು ಕಾಣಿಸುತ್ತೆ. So nice. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರವರೆಗೂ ಎಲ್ಲರೂ ಹಾಕೋಬೋದು. ತುಂಬ ಚಿಕ್ಕದು ಅನ್ಸೋದು ಇಲ್ಲ, ತುಂಬ ದೊಡ್ಡದು ಅನ್ಸೋದು ಇಲ್ಲ, ಆಮೇಲೆ ನಮ್ಮ ಕತ್ತಿಗೆ ಹೆವಿ ಅನ್ಸೋದು ಇಲ್ಲ. ನೋಡಿ, ಫುಲ್ಲು ಎಲ್ಲ ಕಡೆನೂ ನಮಗೆ ಲಕ್ಷ್ಮೀ ವಿಗ್ರಹ ಪೆಂಡೆಂಟ್ ಇದೆ, ಜೊತೆಗೆ ಪೀಕಾಕ್ ಇದೆ ನೋಡ್ಬೋದು ನೀವು. ಮಧ್ಯೆ ಮಧ್ಯೆ ರೆಡ್ ಸ್ಟೋನ್ ಇದೆ. ನಿಮ್ಗೆ ಅವತ್ತಿನ ರೇಟ್ ಗೋಲ್ಡ್ ರೇಟ್ ಏನಿರುತ್ತೋ ಅದ್ರ ಪ್ರಕಾರ ನಿಮಗೆ ಚಾರ್ಜ್ ಆಗುತ್ತೆ. ವಾವ್, ಇದು ನೋಡ್ತಾ ಇದ್ದೀರಲ್ಲ, ಸಿಂಪಲಾಗಿ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ ಅಲ್ಲ? ಇದು ಅಷ್ಟೇ ನಿಮಗೆ ನೋಡಿ, ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರವರೆಗೂ ಎಲ್ಲರಿಗೂ ಸೂಟ್ ಆಗುತ್ತೆ. ಎಷ್ಟು ಗ್ರಾಮ್ ಇರ್ಬೋದು? Any guesses? 5 gram ಇದೆ ಇದು ಅಷ್ಟೇ, 5.5 ಇದೆ. ಆವತ್ತಿನ ರೇಟ್ ನಿಮಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಲ್ಕುಲೇಟ್ ಆಗುತ್ತೆ. ಯಾರಿಗಾದ್ರೂ ಈ ಡಿಸೈನ್ ಇಷ್ಟ ಆದರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪೆಂಡೆಂಟ್, ಲಕ್ಷ್ಮಿ ಪೆಂಡೆಂಟ್. ಇದು ನೋಡ್ತಾ ಇರ್ಬೋದು ನಿಮಗೆ. ಇದು ಅಷ್ಟೇ ನಮಗೆ ನೋಡಿ ಲೈಟ್ ವೆಯ್ಟ್ ಇದೆ. ಲೈಟ್ ವೆಯ್ಟ್ ಅಂತಲೇ ಹೇಳೋಕ್ಕಾಗಲ್ಲ, ಗಟ್ಟಿ ಇದೆ. ಎಷ್ಟು ಗ್ರಾಮ್ ಇರ್ಬೋದು ಗೊತ್ತಾ? 17 ಗ್ರಾಮ್ ಇದೆ. ಇದು ಒಂದು ಹಾಕೊಂಡ್ರೆ ಸಾಕು ನೋಡಿ, ನಿಮಗೆ ಹೆವಿಯಾಗೂ ಕಾಣಿಸಲ್ಲ, ತುಂಬ ಸಿಂಪಲಾಗೂ ಕಾಣಿಸಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ ಅಲ್ಲ ಡಿಸೈನು. ದೊಡ್ಡದಾಗೂ ಕಾಣಿಸುತ್ತೆ, ಸಿಂಪಲಾಗೂ ಕಾಣಿಸುತ್ತೆ. ನಿಮಗೆ ಡಿಸೈನ್ಸ್ ಎಲ್ಲ ಇಷ್ಟ ಆದರೆ ನಾನು ಹೇಳಿದ್ನಲ್ಲ, ಇದು ರಾಜನಕುಂಟೆಯಲ್ಲಿ ಬರೋದು, ಬೆಂಗಳೂರಲ್ಲಿ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಕುತ್ತಿಗೆಗೆ ತುಂಬ ಹೆವಿ ಅನ್ಸೋದು ಇಲ್ಲ ನಿಮಗೆ, ತುಂಬ ಲೈಟಾಗಿದೆ ಅಂತಲೂ ಅನ್ಸಲ್ಲ, ಎಲ್ಲ ಫಂಕ್ಷನ್ಗೂ ಸೂಟ್ ಆಗುತ್ತೆ.
ವಾವ್, ಇದು ನೋಡ್ರಿ ಸಖತ್ತಾಗಿದೆ ಅಲ್ಲ, ಫುಲ್ ಹೆವಿಯಾಗಿದೆ ಅನಿಸುತ್ತೆ, ಬಟ್ ಹೆವಿಯಾಗಿಲ್ಲ ಆ್ಯಕ್ಚುಲಿ. 19 ಗ್ರಾಮ್ ಇದೆ. ಇದು ಅಷ್ಟೇ ನಮಗೆ ಎಲ್ಲ ಥರದ ಫಂಕ್ಷನ್ಗೂ ಸೂಟ್ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಎಲ್ಲರಿಗೂ ಹಾಕ್ಕೋಬೋದು. ನೋಡಿ, 19 ಗ್ರಾಮ್ಗೆ ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ತುಂಬ ಸ್ಟ್ರೆಂತ್ ಇದೆ ಹೇಳ್ಬೇಕಂದ್ರೆ, ತುಂಬ ರಫ್ ಆ್ಯಂಡ್ ಟಫ್ ಹೆಂಗಾದರೂ ಯೂಸ್ ಮಾಡ್ಬೋದು. ನೋಡಿ ಈ ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಮಾವಿನಕಾಯಿ ಡಿಸೈನ್ ಬಂದಿದೆ ಆ್ಯಕ್ಚುಲಿ. ಇದು ನೋಡಿ ಸಿಂಪಲ್ ಚೈನ್ಸ್ ಸಹ ನಾನು ನಿಮಗೆ ತೋರ್ಸೋಣ ಅಂದ್ಕೊಂಡೆ. ಆ್ಯಕ್ಚುಲಿ ಡಿಸೈನ್ಸ್ ಏನಾದರೂ ನಿಮಗೆ ಬೇಕಂದರೆ ತುಂಬ ಯೂಸ್ ಆಗುತ್ತೆ. ಒಂದೊಂದ್ಸಲ ನಮಗೆ ಬೇಕಾಗಿರೋ ಡಿಸೈನ್ಸ್ ಸಿಗಲ್ಲ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ನಾನು ತೋರಿಸ್ತಾ ಇರೋದನ್ನ ನೋಡಿ, ಒಂದೊಂದು ಒಂದೊಂದು ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ಸು. ನಾವು ಬೇಕಂದರೆ ಇದಕ್ಕೆ ಮಾಂಗಲ್ಯ ಚೈನ್ ಸಹ, ಮಾಂಗಲ್ಯ ಬೇಕಾದರೂ ಹಾಕ್ಕೋಬೋದು ತೊಗೊಂಡು. ಬೇಡ ಅಂದರೆ ನೋಡಿ ಸಿಂಪಲ್ ಚೈನ್ಸ್ ಎಲ್ಲ ಇದೆ. ಒಂದು ಅರೌಂಡ್ 5 to 12ವರೆಗೂ ಇದೆ ಇದೆಲ್ಲ ಚೈನ್ಸು. ನೋಡಿ, ನಾನು ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ ಕಾಲ್ ಚೈನ್ ಅಂತ, ಅದನ್ನು ಸಹ ಇದೇ ಶಾಪಲ್ಲಿ. ಅದನ್ನು ಯಾರಿಗಾದ್ರೂ ಬೇಕಂದರೆ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಯಾರಿಗಾದ್ರೂ ಅವಶ್ಯಕತೆ ಇರೋರು. ನೋಡಿ ಇದೆಲ್ಲ ತುಂಬ ಸ್ಟ್ರೆಂತಾಗೇ ಇದೆ ಆ್ಯಕ್ಚುಲಿ, ನೋಡೋದಕ್ಕಷ್ಟೇ ದೊಡ್ಡದಲ್ಲ, ತುಂಬ ಸ್ಟ್ರೆಂತಾಗೂ ಸಹ ಇದೆ ನಮಗೆ. 10, 12ಗೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ ಚೈನ್ಸು. ಓಕೆ, ನೋಡಿದ್ರಲ್ಲ ಆಲ್ಮೋಸ್ಟ್ necklace ಎಲ್ಲ ಎಲ್ಲ ಚೆನ್ನಾಗಿದೆ ಅಲ್ಲ, ಒಂದಕ್ಕಿಂತ ಒಂದು ವೆರೈಟೀಸ್ ಆಗಿದೆ ಅಲ್ವಾ. ಜೊತೆಗೆ ಹಂಗೆ ಸಿಂಪಲ್ ಚೈನ್ಸ್ ಸಹ ತೋರಿಸಿದೆ ಅಲ್ವಾ. ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ಸ್ ಮಾಡೋದು ಮರಿಬೇಡಿ. ಈ ಶಾಪ್ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಹೋಗಿ ಚೆಕ್ ಮಾಡಿ. ಓಕೆ, ಇಷ್ಟೇ ಅಂತ ನಾನು ಬ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye bye.